ಎಲ್ಲರಿಗೂ ನಮಸ್ಕಾರ. ಶಿವಕಾವ್ಯ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಕಿಣ್ವಾ ಬಿಸಿಬೇಳೆಬಾತ್ ಮಾಡೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಒಂದು ಲೋಟ ಕಿಣ್ವ, ಒಂದು ಲೋಟ ಬೇಳೆ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬಟಾಣಿ, ಒಂದು ಅರ್ಧ ಕೆ ಜಿಗಿಂತ ಹೆಚ್ಚು ತರಕಾರಿ, ಸ್ವಲ್ಪ ಈರುಳ್ಳಿ, ಒಂದು ನಾಲ್ಕು ಒಣಮೆಣ್ಸಿಕಾಯಿ, ಎರಡು ಟೊಮೊಟೊ ಹಾಗೂ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಹಾಗೂ ಹತ್ತತ್ತು ರೂಪಾಯಿಂದ ಎರಡು bisibele bath powder M T R ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಚಿಕ್ಕ ಕುಕ್ಕರ್ ತೊಗೊಂಡಿದ್ದೀನಿ, ಅದರಲ್ಲೇ ಸಾಕಾಗುತ್ತೆ. ಯಾಕೆಂದರೆ ಒಂದು ಲೋಟ ಬೇಳೆ ಒಂದು ಲೋಟ ಕಿಣ್ವ ಆಗಿರೋದ್ರಿಂದ ಇಷ್ಟೇ ಸಾಕು, ಇದ್ರ ತುಂಬ ಆಗುತ್ತೆ, ಅದೇ ಬೇಕಾದಷ್ಟು. ಅದಕ್ಕೆ ಚಿಕ್ಕ ಕುಕ್ಕರ್ನೇ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾಲ್ಕು ಲೋಟ ಆಗುವಷ್ಟು ನೀರು ಹಾಕ್ತೀನಿ. ಇದಕ್ಕೆ ಬಿಸಿಬೇಳೆಬಾತನ್ನು ತುಂಬ ಈಸಿಯಾಗಿ ಮಾಡ್ಬೋದು ಮತ್ತು ಬೇಗ ಮಾಡ್ಬೋದು. ಅದು ಅಲ್ಲದೆ ಈ ಕಿಣ್ವ ಬಿಸಿಬೇಳೆಬಾತು ತುಂಬ ಆರೋಗ್ಯಕರ ಹಾಗೂ ತುಂಬ ಚೆನ್ನಾಗಿರುತ್ತೆ. ಮೊದಲು ಕಿಣ್ವ ಹಾಗೂ ಬೇಳೆ ಎರಡನ್ನು ಕ್ಲೀನಾಗಿ ತೊಳ್ಕೊಬೇಕು. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಕಿಣ್ವದಲ್ಲಿ ಸ್ವಲ್ಪ ಡಸ್ಟ್ ಇರುತ್ತೆ, ಅದರಿಂದ ಅದನ್ನು ಸ್ವಲ್ಪ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಇದಕ್ಕೆ ನಾನು ಕಟ್ ಮಾಡಿ ಇಟ್ಟಿರೋ ತರಕಾರಿ ಅದನ್ನು ಪೂರ್ತಿ ಎಲ್ಲ ಹಾಕ್ತೀನಿ. ಅದನ್ನು ಅದಕ್ಕೆ ಅಷ್ಟು ತರಕಾರಿ ಹಾಕ್ತೀನಿ. ಹಾಗೂ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ, ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೂ ಈಗ ಬೇಕಾಗುವಷ್ಟು ಸ್ವಲ್ಪ ಉಪ್ಪು ಹಾಕ್ತೀನಿ, ಅದು ಹರಳುಪ್ಪು. ಟೊಮೊಟೊ ನಾನು ತಗೊಂಡಿದ್ದೆ, ಆದರೆ ಕಟ್ ಮಾಡಿರಲಿಲ್ಲ. ಆದ್ದರಿಂದ ಈಗ ಅದನ್ನು ಟೊಮೊಟೊನ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಕಟ್ ಮಾಡಿರೋ ಟೊಮೊಟೊ ಹಾಕ್ತಾಯಿದ್ದೀನಿ. ಈಗ ಹಾಕಿದ್ಮೇಲೆ ಕುಕ್ಕರ್ನ ಮುಚ್ಚಿಬಿಡ್ತೀನಿ. ಎರಡು ವಿಷಲ್ ಬಂದರೆ ಸಾಕು, ಬೆಂದಿರುತ್ತೆ. ವಿಷಲ್ ಬಂದಿದೆ, ಎರಡು ವಿಷಲ್ ಬಂದರೆ ಸಾಕು. ಈಗ ಎರಡು ವಿಷಲ್ ಆಯಿತು, ಕುಕ್ಕರ್ ಆರಿದೆ. ಈಗ ಅದನ್ನು ಸ್ವಲ್ಪ ದೊಡ್ಡ ಪಾತ್ರೆಗೆ ಅದನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೊತೀನಿ. ಯಾಕೆಂದರೆ ಕುಕ್ಕರ್ ತುಂಬ ಇರೋದ್ರಿಂದ ಅದನ್ನು ನಾನು ಕ್ಲೀನಾಗಿ ಮಿಕ್ಸ್ ಮಾಡೋಕ್ಕಾಗಲ್ಲ. ಅದನ್ನು ಬೇರೆ ಪಾತ್ರೆಗೆ ಈಗ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಈ ಒಂದು ರೆಸಿಪಿ ನಾನು ಹೇಗೆ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದನ್ನು ಈಗ ಒಂದು ದೊಡ್ಡ ಪಾತ್ರೆಗೆ, ನಾನು ಯಾವಾಗಲೂ ಸಾಮಾನ್ಯ ಒಂಚೂರು ದೊಡ್ಡ ಪಾತ್ರೆನೇ ತೊಗೋತೀನಿ, ಆ ಪಾತ್ರೆಗೆ ಹಾಕೋತೀನಿ. ಈಗ ಕುಕ್ಕರ್ನ ಪಕ್ಕಕ್ಕಿಟ್ಟು ಈ ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತೀನಿ.
ಪಾತ್ರೆ ನೋಡೋಕ್ಕೆ ದೊಡ್ಡದಾಗಿ ಕಾಣಿಸುತ್ತೆ, ಆದರೆ ಅಷ್ಟೇ ಆ ಕುಕ್ಕರ್ಲಿ ಎಷ್ಟಿತ್ತು ಅಷ್ಟೇ ನಾನು ಅದನ್ನು ಜಾಸ್ತಿ ಏನು ಮಾಡಿಲ್ಲ. ಈಗ ಇದಕ್ಕೆ ನಾನು ಪೌಡ್ರು ತಂದಿದ್ದೆ, ಎಮ್ ಟಿ ಆರ್ ಪೌಡ್ರು, ಅದನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಬೇಳೆಕಟ್ಟು ಮತ್ತು ಒಂದು ಸ್ವಲ್ಪ ನೀರು ಹಾಕಿ ಎರಡು ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಸ್ವಲ್ಪ ನೀರು ಹಾಕಿ ಕಲಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಒಟ್ಟಿಗೆ ಪುಡಿ ಹಾಕ್ಬಿಟ್ರೆ ಒಂದು ಸ್ವಲ್ಪ ಗಂಟಾಗುತ್ತೆ, ಮಿಕ್ಸ್ ಆಗೋಲ್ಲ. ಅದರಿಂದ ನಾನು ಹಾಕ್ತಾಯಿದ್ದೀನಿ. ಈಗ ನಾನು ಬಟಾಣಿ ಫಸ್ಟೇ ಹಾಕಿದ್ರೆ ಬೆಂದೋಗುತ್ತೆ ಅಂದ್ಬಿಟ್ಟು ನಾನು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವೆಲ್ಲ ಒಗ್ಗರಣೆ ರೆಡಿ ಮಾಡೋ ಅಷ್ಟೊತ್ತಿಗೆ ಅದು ಬಟಾಣಿ ಸಹ ಬೆಂದೋಗುತ್ತೆ. ಈಗ ಹುಣಸೆಹಣ್ಣು ಸ್ವಲ್ಪ, ನಾನು ಜಾಸ್ತಿ ಏನು ತುಂಬ ಹುಣಸೆಹಣ್ಣು ಹಾಕಲ್ಲ, ಹುಳಿ ಬೇಕಿರೋರು ಅದನ್ನು ಒಂದು ಸ್ವಲ್ಪ ಹುಳಿ ಹಾಕ್ಬೋದು. ನಾನು ಜಾಸ್ತಿ ಹುಳಿ ಏನು ಹಾಕಲ್ಲ, ಯಾಕೆಂದರೆ ಟೊಮೊಟೊ ಹಾಕಿರ್ತೀವಲ್ಲ, ಅದರಿಂದ ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು ಹಾಕ್ತೀನಿ ಅಷ್ಟೇ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯೋದ್ರೊಳಗೆ ನಾವು ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲೇ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿರೋಂಥ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈಗ ಈಗ ಸ್ವಲ್ಪ ಒಗ್ಗರಣೆಗೆ ಬಾಣಲೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಗೂ ಎಣ್ಣೆ ಹಾಕ್ತೀನಿ. ತುಪ್ಪ ಹಾಕೋದ್ರಿಂದ ಬಿಸಿಬೇಳೆಬಾತು ಗಮ್ಮಂತಿರುತ್ತೆ. ಅದಕ್ಕೆ ಸ್ವಲ್ಪ ತುಪ್ಪ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ, ಒಂದೆರಡು ಸ್ಪೂನು ಅಷ್ಟೇ ಆಯ್ತದೆ. ಮೊದಲು ಹಾಕಿದ್ದೀನಿ ಒಂದೆರಡು ಸ್ಪೂನ್ ಎಣ್ಣೆ, ಈಗ ಒಂದು ಸ್ವಲ್ಪ ಹಾಕ್ತೀನಿ. ನಾನು ಯಾವ್ಯಾವ ಪದಾರ್ಥ ತೊಗೋತೀನಿ ಎಲ್ಲನೂ ತಗೊಂಡ್ಮೇಲೆ ಅಲ್ಲಲ್ಲೇ ಇಟ್ಬಿಡಬೇಕು. ಅದರಿಂದ ನಿಮಗೆ ನಾನು ತಗೊಂಡ್ಮೇಲೆ ಅಲ್ಲೇ ಇಡೋದು ನಿಮಗೆ ಕಾಣಿಸ್ತಾ ಇದೆ. ಈಗ ಒಂದು ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕಡಲೆಕಾಯಿ ಬೀಜ, ಮತ್ತು ಗೋಡಂಬಿ. ಚೆನ್ನಾಗಿ ಕಡಲೆಕಾಯಿ ಬೀಜ ಬೆಂದ ಮೇಲೆ ಅದಕ್ಕೆ ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಗೋಡಂಬಿ ಗೋಡಂಬಿ ಬೇಗ ಸಿದೋಗುತ್ತೆ, ಅದಕ್ಕೆ ತಕ್ಷಣ ಎಲ್ಲನೂ ಹಾಕಿ ಒಗ್ಗರಣೆ ಮಾಡಿಬಿಡ್ತೀನಿ ನಾನು. ಈಗ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಜೊತೆಗೆ ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಈಗ ಬೇಯ್ತಾ ಇರೋ ಬಿಸಿಬೇಳೆಬಾತು ಒಂದು ಸ್ವಲ್ಪ ತೆಗೆದು ಆ ಒಗ್ಗರಣೆಗೆ ಹಾಕಬೇಕು.
ಈಗ ಅದ್ರ ಮೇಲೆ ಒಂದು ಸ್ವಲ್ಪ ಬೆಣ್ಣೆ ತೆಗೆದು ಅದನ್ನು ಅಲ್ಲಿಗೆ ಮಿಕ್ಸ್ ಮಾಡ್ತೀನಿ. ಈಗ ಅದನ್ನು ಈ ಪಕ್ಕದ ಸ್ಟವ್ ಇಟ್ಕೊಂಡು ಅದನ್ನು ಅಲ್ಲಿಗೆ ಈಗ ಬಿಸಿಬೇಳೆಬಾತು ರೆಡಿಯಾಗಿದೆ. ಅದು ಸ್ವಲ್ಪ ಆವಿ ತುಂಬ್ತಾಯಿದೆ. ಈಗ ಬಿಸಿಬೇಳೆಬಾತು ತಿನ್ನೋಕ್ಕೆ ರೆಡಿಯಾಗಿದೆ. ನೋಡಿ ಎಷ್ಟು ಸುಲಭವಾಗಿ ನಾವು ಬಿಸಿಬೇಳೆಬಾತು ಮಾಡ್ಕೋಬೋದು. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಹತ್ತು ನಿಮಿಷದಲ್ಲಿ ನಾವು ಬಿಸಿಬೇಳೆಬಾತನ್ನ ರೆಡಿ ಮಾಡ್ಬೋದು. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.